Hello guys, welcome to Single Tea Bro channel. So ನೀವು ನೋಡ್ತಾ ಇದ್ದೀರಾ chamarajanagara ಜಿಲ್ಲೆಯಲ್ಲಿ ಎಷ್ಟು ಶೋರೂಮ್ಗಳಿದೆ ಅಂತ ಈಗಾಗಲೇ ಗೊತ್ತಾಗಿದೆ. ಆದರೆ ಹೊಸ ಶೋರೂಮ್ ಆಗಿ ಓಪನ್ ಆಗ್ತಾ ಇರೋದು ಒಂದೇ ಒಂದು, ಅದು Royal Enfield. So Royal Enfield ಅಂದ ಕೂಡಲೇ ಸುಮಾರು ಎಲ್ಲ ಜನರಿಗೂ ಒಂಥರ ಖುಷಿ ಕೊಡುವಂಥದ್ದು ಅದೊಂದೇ ಬೈಕ್ ಅನಿಸುತ್ತೆ. ಯಾಕೆಂದರೆ ಟ್ರಾವೆಲ್ ಮಾಡೋದಾಗ್ಬೋದು, ಸೊ ಈಸಿಯೆಸ್ಟಾಗಿ ಟ್ರಾವೆಲ್ ಮಾಡೋದು, ಈಸಿಯೆಸ್ಟಾಗಿ ಲಾಂಗ್ ಟ್ರಿಪ್ ಹೋಗೋದು ತುಂಬಾ ಎಲ್ಲರಿಗೂ ಖುಷಿ ಕೊಡುವಂಥದ್ದು ಅಂದರೆ ರಾಯಲ್ ಎನ್ಫೀಲ್ಡು. ಈ ರಾಯಲ್ ಎನ್ಫೀಲ್ಡು ಶೋರೂಮ್ chamarajanagaraದಲ್ಲಿ ಬರ್ತಿದೆ ಅನ್ನೋದೇ ಒಂದು ದೊಡ್ಡ ಖುಷಿ. ಸೊ 2021-22 ಆ ಒಂದು ಇಯರಲ್ಲಿ ಈ ಶೋರೂಮ್ ಓಪನ್ ಆಗುವಂಥದ್ದು ಕಂಡು ಬರ್ತಾ ಇದೆ. ಸೊ ಈಗ ಆಲ್ರೆಡಿ ವರ್ಕಿಂಗ್ ಪ್ರೋಗ್ರೆಸ್ ನಡೀತಾ ಇದೆ. ಸೊ ಈ ಒಂದು ವಿಷಯನ ನಮ್ಮ ಯೂಟ್ಯೂಬಲ್ಲಿ ಹೇಳ್ಕೊಳ್ಳೋದೇ ಒಂದು ದೊಡ್ಡ ಖುಷಿ ಅಂತ ಹೇಳೋದು ದೊಡ್ಡ ಖುಷಿ ಅಂತ ನಮಗೆ ಅನ್ನಿಸ್ತಾ ಇದೆ. ಸೊ ಆ ಒಂದು ಫೀಲಿಂಗ್ನ ನಮ್ಮ ಚಾನೆಲ್ನಲ್ಲಿ ಹೇಳ್ಕೊತಾ ಇದ್ದೀವಿ. Single tea bro ಅನ್ನೋ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you. ಇನ್ನೊಂದು ವಿಷಯ ಏನಂದರೆ, ಎಷ್ಟೊಂದು ಜನ ರಾಯಲ್ ಎನ್ಫೀಲ್ಡ್ನ ತೊಗೊಂಡಿರ್ತಾರೆ, ಬಟ್ ಸರ್ವಿಸ್ ಕೊಡೋ ಟೈಮ್ಗೆ ಮೂಡ್ ಆಫ್ ಆಗ್ತಾರೆ. ಯಾಕಂದರೆ ಸರ್ವಿಸ್ ಸೆಂಟ್ರ್ಗಳೇ ಕಮ್ಮಿ ಆಗಿದೆ. ಸೊ ಮೈಸೂರಲ್ಲಿ ಹೋಗಿ ಸರ್ವಿಸ್ ಮಾಡಿಸ್ಬೇಕಾಗುತ್ತೆ, ಅಥವಾ ಬೆಂಗಳೂರಲ್ಲಿ ತೊಗೊಂಡಿರೋರು ಮೈಸೂರಲ್ಲಿ ಬಂದು ಪ್ರಾಪರ್ ಆಗಿರೋ ಅವರ ಒಂದು ಸ್ಥಳದಲ್ಲಿ ಯಾವುದೂ ಕೂಡ ಆ ಥರ ಶೋರೂಮ್ ಇರೋದಿಲ್ಲ. ಸೊ ಮೈಸೂರಿಗೆ ಬಂದು ಸರ್ವಿಸ್ನ ಕೊಡಬೇಕಾಗುತ್ತೆ. ಸೊ ಅದಲ್ಲದೆ ಮೈಸೂರಲ್ಲಿಂದ ಬೇರೆ ಕಡೆ ಹೋದಾಗ ಬ್ಯಾಂಗ್ಳೂರಲ್ಲೆಲ್ಲ ಸರ್ವಿಸ್ನ ಕೊಡ್ಬೋದು, ಬಟ್ ಅಷ್ಟೊಂದು ಲೊಕಾಲಿಟಿಗೆ ಸಂಬಂಧಪಟ್ಟಂಗೆ ಪರಿಚಯ ಇರೋದಿಲ್ಲ. ಬಟ್ ಅವರ ಒಂದು ಲೊಕಾಲಿಟಿಲೇ ಅದೊಂದು ಸರ್ವಿಸ್ ಇರೋದ್ರಿಂದ ಅವ್ರಿಗೆ ತುಂಬಾ ಹತ್ರ ಆಗ್ತಾರೆ. ಸೊ ಸರ್ವಿಸ್ ಮ್ಯಾನ್ಗಳಾಗ್ಬೋದು, ಮ್ಯಾನೇಜರ್ಸ್ ಆಗ್ಬೋದು, ಇನ್ನಿತರ ಸಂಬಂಧಪಟ್ಟಂಗೆ ಎಲ್ಲ ಜನರು ಪರಿಚಯ ಆಗ್ತಾರೆ. ಸೊ ಈ ಒಂದು ನಿಟ್ಟಲ್ಲಿ ಕೂಡ ಇಲ್ಲಿ ಯೋಚನೆ ಮಾಡೋದು ನೋಡಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಸೊ chamarajanagaraದಲ್ಲಿ ಎಷ್ಟು ಜನ ಎನ್ಫೀಲ್ಡ್ ತೊಗೊಂಡಿರ್ತಾರೆ ಅವ್ರಿಗೆಲ್ಲ ತುಂಬ ಖುಷಿ ಅದು ತರುವಂತಹ ವಿಷಯ ಇದು. ಸೊ ಎಷ್ಟೋ ಜನ ಇದನ್ನು ಎಕ್ಸೆಪ್ಟೇಷನ್ ಮಾಡ್ತಾ ಇರ್ತಾರೆ. ಸೊ ಇರಬೇಕಿತ್ತು, ಇರಬಾರ್ದಿತ್ತು, ಅಲ್ಲಿರಬೇಕಿತ್ತು, ಇಲ್ಲಿರಬೇಕಿತ್ತು ಅಂತ. ಸೊ ಅದು ಈಗ ನಮ್ಮ chamarajanagaraದಲ್ಲಿ ನಡೀತಾ ಇದೆ. ಸೊ ಒಂದು ಅಚ್ಚುಕಟ್ಟಾಗಿ ಬರಬೇಕು ಅನ್ನೋದೇ ನಮ್ಮ ಒಂದು ಉದ್ದೇಶ. ಸೊ ಈ ನೆಕ್ಸ್ಟ್ ವೀಡಿಯೋದಲ್ಲಿ ಈ ಶೋರೂಮ್ ಒಂದು ಓಪನ್ ಆದಮೇಲೆ ಅವ್ರು ಪರ್ಮಿಷನ್ ಕೊಟ್ಟರೆ ನಮ್ಮ ಚಾನಲಲ್ಲಿ ರಿವ್ಯೂ ಮಾಡೋದು ಮಾಡ್ತೀವಿ ಅಂತ ಖಂಡಿತ ಭರವಸೆ ಕೊಡ್ತಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you. Single Tea Bro.